ಪಿ.ಓ.ಪಿ. ಗಣೇಶಗಳು ಬರ್ತಾ ಇರೋದನ್ನು ನಾವು ಹಿಂದಿನ ದಿವಸಗಳಲ್ಲಿ ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ನಾವು ಈ ವರ್ಷನೂ ಕೂಡ ಅದನ್ನು ತಡೆಗಟ್ಟಕ್ಕೆ ಕಾರ್ಯಪಡೆ ಒಂದು ಕೂಡ ನಾವು ರಚನೆ ಮಾಡಿದ್ದೀವಿ. ಅದರಲ್ಲಿ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ವ್ಯಾಪ್ತಿನಲ್ಲಿ ನಾವು ಸಹಾಯಕ ಆಯುಕ್ತರು, ಆಯಾ ವಲಯ ಸಹಾಯಕ ಆಯುಕ್ತರು, ಆಮೇಲೆ ಸಹಾಯಕ ಪೊಲೀಸ್ ಆಯುಕ್ತರು, ತಹಸೀಲ್ದಾರು, ಆಮೇಲೆ ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳು, ಆಮೇಲೆ ಪರಿಸರ ಅಧಿಕಾರಿಗಳು ಒಳಗೊಂಡಂತೆ ಒಂದು ತಂಡವನ್ನು ರಚನೆ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ನಾವು ತಾಲೂಕು ವೈಸ್ ನಾವು ನೋಡಿದಾಗ ಆಯಾ ತಾಲೂಕಿನ ತಹಸೀಲ್ದಾರ್ಗಳವರ ನೇತೃತ್ವದಲ್ಲಿ ಅವರ ಜೊತೆಗೆ ಇ ಒಗಳು ಇರ್ತಾರೆ, ಉಪ ಪೊಲೀಸ್ ಅಧೀಕ್ಷಕರು ಇರ್ತಾರೆ, ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳು ಇರ್ತಾರೆ. ಸೊ ಇವರೆಲ್ಲ ಒಳಗೊಂಡಂಥ ತಂಡಗಳು ಈಗ ಈಗಾಗಲೇ ನಾವು ನಿಮಗೆಲ್ಲ ಗೊತ್ತಿದೆ, ಹೋದ ತಿಂಗಳಲ್ಲಿ ಪೇಪರಲ್ಲಿ ನೋಡಿದ್ದೀರಿ, ಒಂದು ದೊಡ್ಡ ಮಟ್ಟದಲ್ಲಿ ನಾವು ಇಲ್ಲಿ ಗರಗ್ನಲ್ಲಿ ನಾವು ಒಂದು ಇನ್ಸ್ಪೆಕ್ಷನ್ ಮಾಡಿ ಅದನ್ನು ಸೀಸ್ ಮಾಡಿದ್ದು ಕೂಡ ತಾವೆಲ್ಲರೂ ಕೂಡ ನೋಡಿರ್ಬೋದು. ಅಂದರೆ ಏನರ್ಥ, ಇದರ ಪ್ರಿಪ್ರೇಷನ್ ಹಿಂದೆಯಿಂದನೇ ಕೂಡ ಚಾಲು ಆಗ್ತದೆ. ಸೊ ಹಾಗಾಗಿ ಈಗಲೂ ಕೂಡ ನಮಗೆ ಕೆಲವೊಂದು ಕಂಪ್ಲೇಂಟ್ಸ್ ಬರ್ತಾ ಇದೆ, ಅದನ್ನು ನೀವು ಪರಿಶೀಲನೆ ಮಾಡಬೇಕಾಗ್ತದೆ. ಆಮೇಲೆ ಎಲ್ಲ ತಂಡಗಳು ಕೂಡ ಎಚ್ಚರಿಕೆಯಿಂದ ಅವರವರ ಜುರಿಸ್ಡಿಕ್ಷನ್ ಒಳಗಡೆ ಎಲ್ಲರಿಗೂ ವ್ಯಾಪಕವಾಗಿ ಇದರ ಬಗ್ಗೆನ ಅರಿವು ಮೂಡಿಸುವ ಕಾರ್ಯಕ್ರಮ ಆಗಬೇಕು. ಪ್ಲಸ್ ಅಂಥದ್ದು ಏನಾದರೂ ಇದ್ದರೆ ನಿಮ್ಮ ಚಾನೆಲ್ಗಳನ್ನು, ಅಂದರೆ ಇನ್ಫಾರ್ಮೇಷನ್ ಸೋರ್ಸನ್ನು ಓಪನ್ ಇಟ್ಕೊಂಡು ಎಲ್ಲಿಂದ ನಮಗೆ ಇನ್ಫಾರ್ಮೇಷನ್ ಬರ್ತದೆ ಅದಕ್ಕೆ ಒಂದು ಸಹಾಯವಾಣಿಯನ್ನು ತೆರೆದು ಜನರಿಂದ ಮಾಹಿತಿಯನ್ನು ಪಡೆದು ಅದನ್ನು ತಡೆಗಟ್ಟುವ ಒಂದು ವ್ಯವಸ್ಥೆ ಆಗಬೇಕು.